ಅಲ್ಲಿ ಸದ್ಯಕ್ಕೆ ಯಾರೇ ರೀತಿಯ ಸಂತ್ರಸ್ತ ನೆರೆ ಸಂತ್ರಸ್ತರು ಅಲ್ಲಿ ಇಲ್ಲ, ಎಲ್ಲ ಅವರವರ ನೆಂಟರಿಷ್ಟರ ಮನೆಗೆ ಹೋಗಿದ್ದಾರೆ. ಆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡ್ಕಕ್ಕೆ ನಾವು ಪ್ರಯತ್ನ ಮಾಡಬೇಕು. ಎಲ್ಲಾ ಜನಪ್ರತಿನಿಧಿಗಳು ನಾವು ಬರ್ತೀವಿ, ಮಾತಾಡಿಸ್ತೀವಿ, ಸಾಂತ್ವನ ಹೇಳ್ತೀವಿ, ಹೋಗ್ತೀವಿ, ಅದೆಲ್ಲ ಕೆಲಸ ಮಾಡ್ಬೇಕಾಗಿರ್ಬೋದು. ಶಾಶ್ವತವಾಗಿ ಏನ್ ನೀರ್ ನುಗ್ಗದೇ ಇರುವಂತಕ್ಕೆ ಆ, ಏನು ಒಂದು ಶಾ- ಶಾಶ್ವತ ಪರಿಹಾರ ಮಾಡುವ ಕೆಲಸ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಇದಕ್ಕೆ ಒಂದು ರೂಪುರೇಷೆಯನ್ನ ಮಾಡಿ, ಒಂದು ಆಕ್ಷನ್ ಪ್ಲಾನ್ ಅನ್ನ ಮಾಡಿ, ಏನ್ ಮಾಡ್ಬೋದು, ಏನ್ ಮಾಡಿದ್ರೆ ಈ ಪುರಸಭೆ ವ್ಯಾಪ್ತಿಗೆ ಆಜಾದ್ ರಸ್ತೆಗೆ ಇರ್ಬೋದು, ಎಲ್ಲಿಗೆ ನೀರ್ ಬರಲ್ಲ ಅದನ್ನ ಕೂಲಂಕುಷವಾಗಿ ನಮ್ಮ ಆ, ನೀರಾವರಿ ಇಲಾಖೆ ಇರ್ಬೋದು, ಪುರಸಭೆ ಅವರು, ತಾಲೂಕಾಡಳಿತ ಅವನ್ನೆಲ್ಲ ಕೂಡಿಸಿ ಮಾಡುವಂತ ಕೆಲಸವನ್ನ, ಪರಿಹಾರ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ಆ ಜೊತೆಗೆ ನಮ್ಮ ತಾಲೂಕು ಆಡಳಿತ, ಪುರಸಭೆ, ತಾಲೂಕ್ ಪಂಚಾಯತ್ ಎಲ್ಲ ಆ, ಮ- ಹೆಚ್ಚುವರಿ ಮತ್ತೆ ನಮ್ಮ ಪ್ರಕಾರ ಮಳೆ ಆಗ್ಲಾರ್ದು, ಮತ್ತೆ ಏನಾದ್ರು ನೆರೆ ಸೃಷ್ಟಿ ಆದ್ರೆ ಏನೇನ್ ಮಾಡ್ಬೇಕೆಲ್ಲ ಮುಂಜಾಗ್ರತೆ ಕ್ರಮವನ್ನ ಕಟ್ಟುನಿಟ್ಟಾಗಿ ತಗೊಂಡಿದ್ದಾರೆ. ಆ ನಾವೆಲ್ಲರೂ ಆ, ಒಗ್ಗಟ್ಟಾಗಿ ನೆರೆ ಪರಿಸ್ಥಿತಿ ಎದುರಿಸಿ ನಾವು ಮಾಡುವ ಆ ನೀವೆಲ್ಲರ ಸಹಕಾರ ಅಗತ್ಯ. ಯಾಕಂತ ಹೇಳಿದ್ರೆ ಮಳೆ ಆಗಿರ್ಬೋದು, ಆ, ಬರ ಆಗಿ ನೆರೆ ಯಾವುದು ಯಾರು ಹೇಳಿ ಕೇಳಿ ಬರಲ್ಲ. ನಮ್ಗೆ ತಾಲೂಕು ಆಡಳಿತಕ್ಕಾಗಿರ್ಬೋದು, ಜಿಲ್ಲಾಡಳಿತ ಎಲ್ಲದಕ್ಕೂ ಸನ್ನದ್ಧರಾಗಿ ಕೆಲಸ ಮಾಡ್ತಾ ಇದೀವಿ. ಆ ಮುಂದಿನ ದಿನಗಳು ಏನೇ ಸಮಸ್ಯೆಗಳಿದ್ರು ನಮ್ ಗಮನಕ್ಕೆ ತಗೊಬನ್ನಿ, ಪ್ರಾಮಾಣಿಕವಾಗಿ ಮಾಡೋ ಕೆಲಸವನ್ನ ನಾವು ಮಾಡ್ತೀವಿ.
ತಹಶೀಲ್ದಾರ್ ಮೇಡಮ್ ಎಲ್ಲಿ ಬಂದಿಲ್ವಾ? ಅಲ್ಲ, ಅವ್ರಿಗೆ ಕರೀರಿ.
ಈಗ ಅಲ್ಲಿ ಯಾರು ಇಲ್ಲಲ್ಲ, ಈಗ ಮತ್ತೆ ಈಗ ಅವ್ರು ಮಾಡೋದ್ರಿಂದ ಈಗ ಅವ್ರಿಗೆ ಪರಿಹಾರ ಬರ್ತದಲ್ಲ.
ಅಂದರೆ ಡ್ಯಾಮೇಜ್ ಅಲ್ಲ ಸರ್, ಡ್ಯಾಮೇಜ್ ಇದ್ರೆ ಮಾತ್ರ N D R F, S D R F. Madam ಇಲ್ಲೇ ಅವರೈತೆ ಮಾತಾಡಿ ತಹಸೀಲ್ದಾರ್.
ಇಲ್ಲ ಇಲ್ಲ ಇಲ್ಲ, ಕಮರ್ಷಿಯಲ್ಲಿಗೆ ಅಣ್ಣ, ಇವತ್ತು ಆ ಪ್ರೋಫೀಲ್ಡ್ ಅಲ್ಲಿ ಒಂದು ಮರ ಬಿದ್ದು ಒಂದು ಗ್ಯಾರೇಜ್ ಮುರಿದೋಗಿದೆ, ಒಂದು ಗ್ಯಾರೇಜ್.
ಸರಿ.
ಇವ್ರಿಗೆ ಹೇಳಿ ನಟರಾಜ್ ಅವ್ರು ಬಂದು ಇಮಿಡಿಯೇಟ್ ಹೇಳಿದ ತಕ್ಷಣ ಬಂದು.
ಒಂದು ಅದೇ ಫಾರೆಸ್ಟ್ನವ್ರಿಗೆ ಹೇಳಿ ಮರ ಕಟ್ ಮಾಡ್ಸಿದೀವಿ ಸರ್.
ಇಲ್ಲ, ಈ ಸರಿ ಒಂದು ರಿವಿಟ್ಮೆಂಟ್ ಕಟ್ಟಬೇಕು ಅಂತ ಎಂ ಪಿ ಸಾಹೇಬ್ರ.
ಸರಂಡಿ ಅವಳಿಗೆ ಒತ್ತು ಬರೋಡ ಮುಗಿದು.
ಅಲ್ಲ ಅಲ್ಲ, ಆ ಕಡೆ ಅಲ್ಲ, ಆ ಕಡೆ ಅಲ್ಲ.
ಅಲ್ಲ, ರಿವಿಟ್ಮೆಂಟ್ ಎಷ್ಟು ವರ್ಷದಿಂದ ಕಟ್ತಾರೆ? ಯಾರು ಕಟ್ಟೇ ಇಲ್ಲ ಬಿಡಿ ಅತ್ಲಾಗೆ.
ಈ ಸತಿ ನಮ್ಮ ಎಂ ಪಿ ಸಾಹೇಬ್ರಾಗಿರೋದು ಈ ಸತಿನೇ ಮೇಡಮ್.
ಹಾ,
ಅಮ್ಮ ಈಗ ತಡಿ.
ಇಲ್ಲ, ರಿವಿಟ್ಮೆಂಟ್ ಈ ಕಡೆ ಯಾವುದೇ ಕಾರಣಕ್ಕೂ ಇಲ್ಲ ಬಿಡಿ ಅದು.
ಈಗ ಈಗ ಅಲ್ಲ, ರಿವಿಟ್ಮೆಂಟ್ ಅಣ್ಣ ನೋಡೋಣ. ಈಗ ಫಸ್ಟ್ ಏನೇನಾಗಿದೆ ಒಂದ್ ಫಸ್ಟ್ ಆಕ್ಷನ್ ಪ್ಲಾನ್ ಮಾಡ್ಕೋಬೇಕು.
ಇದೇನು ಗೊತ್ತಾ ಸಕಲೇಶ್ಪುರ ಈ ಏರಿಯಾದಲ್ಲಿ ಏನು ಗೊತ್ತಾ, ಮೂರು ವರ್ಷ ತಪ್ಪ ಐದು ವರ್ಷಕ್ಕೊಂದ್ಸಲ ಇದೇ ಕ- ಇದೇ ಪ್ರಾಬ್ಲಮ್. ಹತ್ತ ಹತ್ತ ಹತ್ತೊಂಬತ್ತಲ್ಲಿ ಬಂದಿತ್ತು ಅಲ್ಲ, ಕರೆಕ್ಟು, ಹತ್ತೊಂಬತ್ತಲ್ಲಿ ಬಂತು ಮತ್ತೆ ಈಗ ಯಾ.
ಅಲ್ಲ, ಮಳೆ ಬಂದಾಗ ತಗ್ಗಲ್ಲಿರೋದೆಲ್ಲ ಈ ಸಮಸ್ಯೆ ಆಗ್ತದೆ ಅಣ್ಣ. ಕೇಳಿ ಕೇಳಿ ಕೇಳಿ.